ಮಕ್ತುಮಣ್ಣ ಒಟ್ಟೆ ಹಂಗಾರ ಮಾಡ, ನನಗೆ ಈ ದಲಾಲಿ ಮಾಡ್ತಿಲ್ಲ ನೀ, ಅದನ್ನ ಕಲ್ಸ್ಕೊಡು.
ಏ ನಿನಗೆ ಮಾಡಕ್ ಬರ್ದಲ್ಲೋ, ದಲಾಲಿ ಒಳಗೆ ಭಾಳ ಸುಳ್ಳು ಮಾತಾಡ್ಬೇಕಾಕೈತಿ.
ಏ ನಾವ್ ಇಬ್ರಿಗೆ ಸುಳ್ಳು ಹೇಳ್ತಾನ.
ಹೆಜ್ಜಿಗೊಂದು ಸುಳ್ಳು ಮಾತಾಡ್ಬೇಕಾಕೈತಿ.
ಹೋಗೋ ಮರಣ ದಿವಸ ಟ್ಯಾಂಕ್ದಾಗ ಮುನಿನ ಅಂದ್ರೆ ಚಾವದಾಗ ಬೀಳ್ತಾನ.
ಟ್ಯಾಂಕ್ದಾಗ ಮುನಿ ಚಾವಿದಾಗ ಹಂಗ್ಯಾಂಗ ಬೆಳಕ್ ಬರ್ತೈತ?
ಮತ್ ಇದ ಸುಳ್ಳ?
ಹ್ಞೂ, ಅಟ್ಟು ಸುಳ್ಳು ಮಾತಾಡ್ತಿ.
ಏ ಭಾಳ ಸುಳ್ಳ.
ಏ ಸುಳ್ಳು ಮಾತಾಡಕ್ಕೆ ನಂಬರ್ ಒನ್ ನೀವು ಮತ್ತೆ.
ಹಾ ಮತ್ತ ನೋಡ ಕಟಿಂಗ್ ಮಾಡೋದು ಹೇಳ್ಕೊಟ್ಟಿದ್ಲೆ ನೀ, ಕಟಿಂಗ್ ಅಂಗಡಿ ಹಾಕಿನಪ್ಪ.
ಹ್ಞೂ ಏನಾತ?
ಮಿಸಿ ಕಟ್ ಹೊಡ್ಯಾಕ ಹೋಗಿ ಅರ್ಧ ಮಿಸಿನ ತೆಗದ್ನಿ.
ಯಾರ್ದ?
ಅವ ಬಂದಿದ್ದು ಊರ್ ಚೇರ್ಮನ್ ಅಂತವ, ಕಾಲ್ಮರಿ ತಗೊಂಡ್ ಇಟ್ಟೆ ನಾ ಹೇಳ್ತನು.
ಅಯ್ಯಪ್ಪ,
ಇಲ್ಲಿ ನೋಡ್ಲಿಲ್ಲ ಮೂರು ಹೊಲಿಗೆ ಬಿದ್ದದು.
ಅಲೋ ಅವನ ಹಡ್ಡಿ ಭಾಳ ಇದು ನಾಲ್ ಬಿಡ್ತೈತೆ ನನ್ನ ಕಾಲ್ಮರಿಗೆ.
ಹ್ಞೂ ಚರ್ಮ ಚಪ್ಪಲದ್ದು ನೋಡಿ ಏನು ಬಡ್ದದ್ದು, ಹೊಲಸು ವಾಸನೆ ಬಂದಿತ್ತು, ಏನು ತಗೊಂಡ್ ಬಂದಿದ್ದು ಗೊತ್ತಾಗಲಿಲ್ಲ.
ಅಯ್ಯೋ ಹಾಳಾಗಿ ಹೋಗ್ಲಕ್ ಬಿಡ. ನೀ ದಲಾಲಿ ಕಲಿಯವ, ನಾ ಒಂದು ಮಾತು ಹೇಳ್ತೇನೆ ನಿನಗೆ.
ಏ ಕಲಿತೀನಿ ನಾನು. ಹಾಂ ಹಾಂ
ದಲಾಲಿ ಕಲಿದಿತ್ತಂದ್ರ ನಡಬಾರ್ಕ ಸುಳ್ಳು ಮಾತಾಡ್ಬೇಕು.
ಏ ಫುಲ್.
ಒಂದನೇದ್ದು.
ಹಾಂ
ಎರಡನೇದ್ದು, ಹೆಣ್ಮಕ್ಳು ಏನಾರ ಇದಿದ್ರು, ಏನಾ ಆ ದನಗಳು ಮಾಲಕರಿದ್ರಂದ್ರ ಅವ್ರನ್ನ ಉಬ್ಬಿಸ್ಬೇಕು.
ಮಾಲಕ್ರ. ಹಾಂ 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 ಈ ಎಳ್ಕೊಂಡು ಹೋಗುದ್ರಿ?
ಏ ಪಡಿಸಂಟ್ ಹಡ್ಸ್ಕೊಂಡ ಆಡ ಅಲ್ಲ, ಉಬ್ಬಿಸ್ಬೇಕು ಅವ್ರನ್ನ.
ಅಲ್ರಿ ಆಡ. ಓ ಅಕ್ಕಗಳನ್ನ ಉಬ್ಬಿಸುದು.
ಒಟ್ಟು ನೀವು ಹಂಗ್ರಿ, ನೀವು ಹಿಂಗ್ರಿ, ನಿಮ್ಮ ಹಂಗೆ ಯಾರಿಲ್ರಿ, ಹಿಂಗೆ ಉಬ್ಬಿಸೋದು.
ಹಾಂ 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 ಓ ಹೋ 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 ವರ್ಣನೆ ಮಾಡೋದ್ರಿ.
ಆ ವರ್ಣನೆ ಮಾಡ್ರಿ ರೇಟ್ ಕಡಿಮೆ ಆಕೈತಿ.
ಹಾಂ ಮಾಡಿ ಮೂರು ಮಂದಿನ ವರ್ಣನೆ ಮಾಡಿ ನಾವು ಒಬ್ಬ ಬಾರಿ ಕೈ ರೀ ಮುಳ್ಳದಾವ ಇದಕ್ಕೆ,
ಏ ಭಾರಿ ಕಾಯಿ ಅವ್ನು ನೋಡು. ಏರ್ ಏರ್
ಮುಳ್ಳಿನ ಗಿಡ. ಹಾಂ ನೀವು ದಲಾಲಿ ಕಲ್ಸಂದ್ರ ಬಾರಿ ಗಿಡ ಯಾರು
ಹಂಗಲ್ಲೋ, ತಿನ್ಕೋತ ಹೋಗ್ತಿದ್ದಿಲ್ಲ.
ತಿನ್ನಾಕ ಅಲ್ಲೇ ಅಲ್ಲೇ ಹೋಯ್ತಾನ ಬಿಡ್ರಿ.
ಇರ್ಲಿ ಬಿಡ, ಇರ್ಲಿ ಬಾ. ಇಲ್ಲೇ ನೆಳೈತಿ ಒಂದು ಸ್ವಲ್ಪ, ದಲಾಲಿ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತಾನೆ. ಬಾ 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 ಇಲ್ಲಿ ಹೇಳ್ತಾನೆ.
ಹಾ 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 ಹಾಂ ಹ್ಞೂ
ಮತ್ತು ಇನ್ನೊಂದು ಹೇಳ್ತಾನೆ ನಿನಗೆ. ಏನ ಮಕ್ತುಮನ ಆಟ ದಲಾಲಿ ತಿತ್ತಾನು ಇಟ್ಟು ದಲಾಲಿ ತಿತ್ತಾನು ಮಂದಿ ಮುಂದೆ ಹೇಳುವಂಗಿಲ್ಲ.
ಹ್ಞೂ
ಹಾಂ, ನನ್ನ ನೇಮ್ಗಳದಾವ.
ನನಗೊಂದು ಸ್ವಲ್ಪ ಕೊಡ್ತಿರಲ್ಲ ಅದ್ರಾಗ.
ಮತ್ತು ನಿನ್ನ ದಲಾಲಿ ಕಲ್ಸಾತಾನೆ ಅಂದ್ರೆ ನಿನಗೆ ಕೊಡಲೇ ಇರ್ತನು, ಕೊಡ್ತಾನೆ.
ಹಾಂ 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 ಆಯ್ತಾ.
ನಿನ್ನ ಉಪಜೀವನಕ್ಕೆ ಆಗೋಟ್ ನಾ ಕೊಡ್ತಿರ್ತಾನೆ, ನೀ ಅದ್ರ ಟೆನ್ಷನ್ ಬಿಡು.
ಹ್ಞೂ
ಹಿಂಗೆ ಮಕ್ತುಮ ನನ್ನ ಬಗ್ಗೆ ಹೇಳುವಂಗಿಲ್ಲ ಹೊರಗ.
ಓ ಹೋ ಹೋ ಮಂದಿ ಮುಂದೆ.
ಹಾ, ಮಂದಿ ಮುಂದೆ ಹೇಳುವಂಗಿಲ್ಲ, ಉರಿತಾರೋ.
ಹಾಂ ಹಾಂ ನಿಮ್ಮ ಡಬ್ಬ ಹಾಕಿದ ಮನಿ ಮುರ್ದ ಅಂತ ಹೇಳುವಂಗಿಲ್ಲ.
ಹಾ ಉರಿತಾರೋ. ಅದಕ್ಕಾಗಿ ಒಂದು ಕೆಲಸ. ಈ ಚಿದಾನಂದ ಯಾಕೆ ಬರತಾನ?
ಹೌದು, ಈ ಕಡೆ ಬರತ್ತಾರ ಅವ್ರು.
ಮಕ್ತು ಮನ್ನ ಒಬ್ಬ ಇಲ್ಲದನ್ಗಪ್ಪ ಅವನು ಸೀಮಿ ಕರಿಯೋಗ ಬ್ಯಾಟಿ ಮಾಡಾಕ ಮರಿಬೇಕಾಗೈತಿ. ವಾಸಲ ಅಗ್ದಿ ಭಾರಿ ಕಣಿಸ್ಕೊಟ್ಟಿದ್ದ. ಇಲ್ಲಿ ಯಾವಾರ ದಾವನ್ ಕೇಳೋಣ. ನಮಸ್ಕಾರ ಅಣ್ಣ.
ಓ ನಮಸ್ಕಾರ ಬರ್ರಿ.
ನಮಸ್ಕಾರಪ್ಪ. ಏ ಮುಳ್ಳೈತು ಹುಡುಗ, ಮುಳ್ಳೈತು.
ಮುಳ್ಳು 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 ಮುಳ್ಳು.
ಏನ್ ನೀವು ಭಾರಿ ಜಿಡ್ನ್ಯಾಗ ಕೂತಾರಲ್ಲ ಪೈಸಕ್ ಬಂದ್?
ಏ ಬಾರೆ, ಇಲ್ಲೇ ಬಂದಿದ್ದು. ಅಲ್ಲಿ ಒಂದು ಎಮ್ಮಿ ನೋಡಕ್ ಹೋಗಿನಳಪ್ಪ.
ಹಾನ್ರಿ.
ಈ ಎಮ್ಮಿ ನೋಡಕ್ ಹೋಗ್ಬಿಡ್ದ, ಇವ್ ಎಲ್ಲ ಬಂದ್ ಭೇಟಿ ಅದ.
ಕಾಲ ಮುಳ ತಕೋರಿ.
ಇಲ್ಲ ಇಲ್ಲ ರೀ.
ಮೊನ್ನೆ ಚರ್ಮದ ಬೇರೆ ಒಬ್ಬ ಎತ್ತಿದ್ದಳ, ಅದ ನೆನಪು ಬರ್ತೈತೆ ನನಗೆ.
ಮಾನ್ಯ ನಮ್ಮ ಚಪ್ಪಲ್ಲ ಒಂದು ನಾಯಿ ಓದೈತಿ, ಒಂದ ಬಿಟ್ಟೈತಿ ಅದನ್ನ ತಗೊಂಡ್ ಏನು ಮಾಡ್ಲಿ ಹೇಳು?
ಯಾಕೋ ನಿಮ್ಮನ್ನ
ಅದೇನೋ ಇರುವತ್ತಿಗೆ ಯಾಕ
ಏನಿಲ್ಲ, ಒಂದ್ ಎರಡು ಆಡ್ಮರಿ ಬೇಕಾಯ್ತುಪ್ಪ ದೇವ್ರಿಗೆ ಮ ಸೀಮಿ ಕರಿಯೋಗ ಮಾಡೋದಿತ್ತ.
ಅವ್ನವ್ನ ಎಲ್ಲಾರು ಹೊಂತ ಮಾಡ್ತಾರೆ ಇವ್ರು, ಅಡ್ಮರಿ ಮಾಡೋರು.
ಎಲ್ ಅವ್ರು ವರ್ಷ ಆಡ್ಮರಿ ಮಾಡ್ತಾರ.
ಹ್ಮ್
ನಾ ಏನತ್ತನು ಈ ಅದಾವ
ಅದಾವ್ರಿ.
ಆಕಿ ಸ್ನೇಹ ಮೇಡಮ್ ಅದಾಳ.
ಹಾ ಹಾ ಸ್ನೇಹ ಅಕ್ಕ ಅವ್ರ ರೀಲ್ಸ್ ಅದು ಮಾಡ್ತಿರ್ತಾಳಲ್ಲ.
ಹಾ ಹಾ ರೀಲ್ಸ್ ಅದು ರೀಲ್ಸ್ ಮಾಡ್ತಾಳ.
ಏ ಮಾಡ ಹೌದಲ್ಲ.
ಅಕ್ಕಿ ಎರಡು ಮರಿ ಅದಾವ ಕೊಡು ಕೊಡು.
ಹಾ
ಮೊನ್ನೆ ಧಾರ್ಮಿ ಎತ್ತರ ಹೇಳ್ತೈತಿ ಮಾತ್ರ, ಧಾರ್ಮಿ ಭಾಳ ಹೇಳ್ತಾಳು.
ಹೌದ್ರಿ.
ಏ
ಮತ್ತ ಆಕಿ ಮಗಳು ಭಾಳ ಚಂದ್ರಿ.
ಎಲ್ಲೋ ಏ
ದಲಾಲಿ ದಲಾಲಿ ಕ
ದಲಾಲಿ ಕಲಿಯಾತೋ ಏನ್ ಮಗಳು ನೋಡತ್ತೀವೋ?
ಇಲ್ಲ ಇಲ್ಲ ದಲಾಲಿ ರೀ.
ಇಲ್ಲಿ ಬಾ ಇಲ್ಲಿ, ನಿನಗೆ ಹೇಳ್ತಾನ.
ನೀವೇನೋಪ್ಪ ಮಗಳ ಇದಾತ್ ಯಾವಾರ ಅದು ಕೆಡ್ಸ್ಯಾನ ನೋಡಿ ಮರಿ ಸೋಕಿನೂ ಚಲೋ ಅದಾವಲ್ಲ.
ಏ ಏ ಮತ್ತೆ ಇನ್ನೊಂದು ಹೇಳ್ತಾನೆ ಕೇಳಿಲ್ಲ ನನಗೆ.
ಗಪ್ರು
ಅಕ್ಕಿ ಹೆಣ್ಮಗಳು ಭಾಳ ಒಟ್ಟದ ಎಲ್ಲ ಬಾಂಡ್ ಬಾಳ್ದಳು, ಯಾಕೆ ಸಿಕ್ಕದ ಧಾರ್ಣಿ ಹೇಳ್ತಾಳ.
ಭಾಳ ಒಂಡ
ಆ ಧಾರ್ಣಿ ತಾನಕ್ ತಾನ ತೆಳಗ್ ಬರ್ತಾಳ. ಮತ್ತೆ ಒಂದು ಕೆಲಸ ಮಾಡ್ರ
ಏಮ
ವರ್ಣನೆ ಮಾಡೋದ ನನಗೆ ಹೇಳ್ಕೊಟ್ರಿ ಇದೇ ಇವ್ರ.
ಒಟ್ಟ ವರ್ಣನೆ ಮಾಡೋದಕ್ಕಿಗೆ
ಏ ಅದೇನ್ ನಮಗ್ ಬರುದಿಲ್ರಿ, ಏನ್ ಮಾಡೋದ್ ನೀವು ಮಾಡುದ.
ನಾ ಮಾಡ್ತಾನ, ನೀ ಕಡಿ ಹೂವಾರ ಅನ್ಬೇಕಲ್ಲ.
ಹಾ ಏ ಹ್ಞೂ ಆತಲ್ರಲ್ಲ.
ಹ್ಞೂ ಮತ್ತೆ ನೀ ಮೂತಿ ಮೂತಿ ಕಿಂಚಾಡಿದಂದ್ರೆ ಆಕಿ ಗೊತ್ತಾಕೈತಿ.
ಏ ಇಲ್ಲ ಇಲ್ಲ
ಒಟ್ಟ ಆಕಳ ಗಬ್ಬ ಐತಂದ್ರು ಹುಣ, ಎಮ್ಮೆ ಗಬ್ಬ ಐತಂದ್ರು ಹುಣ,
ಎಮ್ಮಿ ಆಕಳ ಗಬ್ಬ ಇರ್ತಾವ ಹಡ್ಸ್ಕೊಂಡ ಮಗನ. ಕ್ವಾನ್ ಗಬ್ಬ ಐತಂದ್ರ ಹೂನ, ಹೋರಿ ಗಬ್ಬ ಐತಂದ್ರ ಹೂನ,
ಹೋರಿ.
ಎರಡು ಸೇಮ್ ಇರ್ತಾವ.
ಏನ್ ಇರ್ತಾವ. ಅದಕ್ಕಾಗಿ ಏನ್ ಮಾಡುದು, ಅಕ್ಕಿನ ನಾವು ಅಂಥ ಹೀರೋನ್ ಹೆಂಗೆ ಕಾಣ್ತೀರಿ, ಇಂಥ ಹೀರೋನ್ ಹೆಂಗೆ ಕಾಣ್ತೀರಿ, ಯಾವ ಹೀರೋನ್ಗಳು ನಿಮ್ಮ ಕಾಲಾಗಿನ ಕಸ ಅಲ್ಲ, ಹಿಂಗೆಲ್ಲ ಹೊಗಳ್ತಿರ್ತವ. ಆ ಹೇಳಿದಾಗ ಮತ್ತೆ ನೀ ನಕ್ಕಿ ಗಿಕ್ಕಿ ನಕ್ಕರ ಕೆಲಸ ಕಲ್ಸತ್ ಮತ್ತೆ.
ಏ ಇಲ್ಪ ಫುಲ್ ಸೀರಿಯಸ್ ಇರ್ತನ ಹಿಂಗ.
ಹಾಂ
ಮತ್ತ ಅವ ಮೊನ್ನೆ ಕಟಿಂಗ್ ಅಂಗಡಿ ಅವ ಬೇಕಾಕಣ ಈ ಅಕ್ಕ ಎರಡು ತಗೊಂಡ್ ಏನಾರ ಹಚ್ಚಿ ಬಿಡ್ತಾಳ ನಾನು.
ಏ ಬೇಡ ಬೇಡ, ಅದನ್ನ ಬಡ್ಸ್ಕೋದ್ ಬೇಡ. ಪದ್ಧಸರಿ ಹೊಗಳೂನು, ಪದ್ಧಸರಿ ಹೊಗಳೂನು, ಆರಾಮ್ ಸರಿ ಅಡ್ಡು ಮರಿ ತಕ್ಕೋನು, ಊಟಕ್ಕೆ ಕರಿಬೇಕಾ?
ಹೊಗಳೂನಲ್ರಿ.
ಏ ಊಟಕ್ಕೆ ಬರಕ್ರಲ್ಲ.
ಹಾಂ
ಮತ್ರಿ ಅದೇನೋ ಅದು ಅದು ತಲಿ ಅದು ಇಡ್ತಾರಲ್ಲ, ನಮ್ಗ ಕೊಡೋಕಿರ ಅವ್ರು.
ಹ್ಞೂ ಏ ಕೊಡಕ್ಕೆ ಕೊಡಕ್ಕೆ
ಏ ತಲಿ ಕೊಡ್ದಲ್ಲೋಪ, ನಾವು ಹಾಯ್ದು ನೆಲ್ದಾಗ ಮುಸ್ತು ಅಲ್ಲೇ ಅವ್ನು ಕೊಡಾಕ್ ಬರುದಿಲ್ಲ ಹಂಗ.
ಏ ಅದನ್ನ ಯಾಕೆ ಮುತ್ತು ಮಾರ ನೀವೇನು ಯಾ ಕರೆ ಹೆಸರು ಹೇಳಿ ನಾವು ತಿತ್ತು ಒಂದ ಮಿನಿಟ್
ತಿನ್ನು ಬದುಕು ಯಾರು ಎಲ್ಲ ಮುಸ್ತಾರನ. ನೋಡ್ರಿ ಹೋಗು ನೋಡ್ರಿ ಅಲ್ಲಿ ಅಕ್ಕನ ಹತ್ರ
ನೈಟ್ ಹೋಗಿ ಬರ್ನು.
ನಡ್ರಿ.
ಮಸ್ತ್ ಆಕೈತಿ ಬರ್ರಿ ಅದು.
ನೀ ನೋಡ್ಲಿ,
ಹ್ಮ್
ನಿನಗ ನಗಿ ತಡಿಯಂಗಿಲ್ಲ.
ಹ್ಮ್
ಏನ ಮೇಡಮನ ಹೊಗಳತ್ನ್ಯಾಗ ಒಟ್ಟು ನಿನ್ನ ಬಾಯ ಸುದ್ದಿರ್ಬೇಕು ನೋಡಪ್ಪ ಆಯ್ತ. ಹಾಂ ಹಾಂ
ಫುಲ್ ಸೀರಿಯಸ್ ಇರ್ತನ.
ಏ ಸೀರಿಯಸ್ ಇದ್ರ ಕೆಲ್ಸ ಆಕೈತಿ.
ಸೀರಿಯಸ್ ಇರ್ಬೇಕು. ಹ್ಞೂ
ದಲಾಲಿ ಅವ್ರು ನಾನು ಕಲ್ಸಿಲ್ ಕರೆ, ನನ್ನಂತ ನಾ ಸೀರಿಯಸ್ ಆಗಿನಿ ಇವತ್ತು ಬಾ.
ಹ್ಮ್
ಮೇಡಮ್
ಇದೆ ಇದೆ ರೀ.
ಮನಿ ಭಾರಿ ಐತ್ರಲ್ಲ.
ಬಾರಿ ಮೇಡಮ್ ಬಾರಿ ಗಪ್ಪ ನೋಡಕ್ಕೆ.
ನಾವ ಆಡ ನೋಡಕ್ ಬಂದೇವಪ್ಪ
ಹ್ಮ್
ಮೇಡಮ ಮೇಡಮ್ ಅವ್ರ
ನಿಮ್ಮ ಮನಿ. ಯಾಕೋ
ಏ ಮುಂದಕ್ಕೆ ಹೋಗ್ರಲೇ, ಭಿಕ್ಷೆ ಗಿಡಕ್ಕೆ ಮನ್ಯಾಗ ಯಾರಿಲ್ಲ ನಡ್ರಿ. ಬಂದ್ರ ಮಕ್ಳು ಮುಂಜ್ ಮುಂಜಾನೆ ಕೇಳ್ಕೊಂತ
ಏ ನಾವ್ ಭಿಕ್ಷುಕರ ತಿಳ್ದಾನಗಪ್ಪ ಅವ.
ಇವನು ಹಿರ್ದಾಳ ಊರ
ಏ ಓ ಮೇಡಮ
ಕಾಲ್ ಮರಿ ಹೇಟ ನೋಡಿ ಈ ಸತಿ ಹೋಗ್ಲಿಲ್ಲ ಅಂದ್ರ.
ಯಾವ ಅವ?
ಹಿರ್ದವನ ಹತ್ತಿ.
ಆ?
ಏ ಏನಿಲ್ಲ ಏ ಅಪ್ಪಿ, ನಾವ್ ಭಿಕ್ಷುಕ್ರಲ್ಲೋ.
ಬೇಕಾಗಿತ್ತು.
ಮತ್ತೇನ್ ಮಾಡಕ್ ಬಂದಿರೋ?
ಏ ಹುಚ್ಚು.
ಬಾ ಬಾಂಡೆ ಸಾಮಾನ್ ತಿಕ್ಕಾಕ್ ಬಂದಿರಿ?
ಆ
ಏನ್ ಚಪ್ಪಲ್ ಒಲ್ಯಾರ? ಏನ್ ಪೈಕನ್ ತುಳ್ಯಾರ?
ಹಿರ್ದವನ.
ಏ ಬಾ ಬಾಲೆ ಹೊರಗೆ ಬಾ, ಚಪ್ಪಲ್ ಅದ ಬಾ ಹೊಲಕ್ಕೆ.
ಏ ಬಿಡ, ಗಪ್ಪ ಗಪ್ಪ, ಮೊದಲ ಆಡ ಸಿಗೋಲ್ ಗಪ್ಪ ನೀನು.
ಏನ್ರಿ ಯಾರ್ಯಾರಿಗೆ ಹೊಲಸ್ತಾನ ನೀವು ಕಿಮ್ಮತ್ತ?
ಓ ಮೇಡಮ
ಏ ಇನ್ನೊಂದ್ ಒಂದ್ಸತಿ ಹೇಳಿದ್ರೆ ಅರ್ಥ ಆಗ್ತಿಲ್ಲ ನಿಮ್ಗೆ, ಹೋಯ್ತಿಲ್ಲ.
ಯಾವ ಇವನವನು ಒಳಗ ಕೂತ್ ಒದರ್ತಾನೋ.
ಹಿಂಗ್ಯಾಕಪ್ಪ ಈಗ?
ಗಂಡಸಾರ ಹೌದಲ್ಲ ಹೊರಗೆ ಬರಕ.
ಏ ಗಪ್ರ.
ಈ ಯಾರೀ ನೀವು ಅಷ್ಟ ಒದ್ರಾಕತ್ ಬಿಟ್ರಿ?
ನಮಸ್ಕಾರ ಅಕ್ಕ.
ಹಾ ನಮಸ್ಕಾರ.
ಆದ್ರೆ ಅದ ನೀವು ಆಡಿನ ಕಳಿಗೆ ಮಾರ್ತಾನ ತಂದಿರಲ್ಲ ರೀ, ಆಡ್ಮರಿ ರೀ.
ಅಕ್ಕ ಏನಿಲ್ಲ ಅಂತ ಹೇಳಿ ಕಳ್ಸ.
ನಾವ್ ಯಾವಾಗ ಹೇಳಿದ್ವಿ? ಹ್ಮ್ ಹೇಳ್ತೇನೆ ಗಪ್ಪ. ನಾವ್ ಯಾವಾಗ ಹೇಳಿದ್ವಿ?
ಅದು ಒಳಗೆ ನಾಯಿ ಐತೇನ್ರಿ? ಹಂಗಲ್ರಿ, ಏನೋ ಅವಾ ಅವಾ ಅವಾಜ್ ಬರೋದೈತೆ ಅದು ಕೇಳಿ.
ಏ ನಾಯಿ ಅಲ್ರಿ ಪಾಪ, ಬೀದಿ ನಾಯಿ ಅಲ್ರಿ.
ನಾ ಏನ ಮಾತಾಡ್ತಾವ ಏನಂತ ಮಾತಾಡತ್ತೀರಿ ನಮ್ ತಮ್ಮವ?
ಏ ಇಲ್ರಿ, ಈ ಕಡೆ ಬೆಂಗಳೂರಾಗತ್ತು ಈಗ ಮಾತಾಡೋ ನಾಯಿಗಳು ಬಂದಾವ, ಅದ ನೀವು ಸಾಕಿರಿ ಆಮೇಲೆ ನಾ.
ಏನೋ ಪಿಂಡ್ರಿ ಮಕ್ಕಳ್ರೆ, ನಾಯಿ ಪಾಯಿ ಅಂತ ಏನೇನ ಕುಂತ್ರು ನಿನ್ನೆ ಅರ್ಧ ತಂದೆ ಯಾವ್ಲೆ?
ಈ ಬಿಗುರ್ ಕೂಳಿಗೆ ಬಂದ್ ಬರ್ತಾನ್ರಿ ಅವ ಅವ್ರ ತಮ್ಮ ಅಂದ್ರ.
ಲೇ ನೋವ್ನು ನಮ್ದಲ್ಲೇ ಮನಿ ಇದು, ನಮ್ಮ ಅಕ್ಕನ ನಮ್ಮ ಮನ್ಯಾಗ ಕರ್ಕೊಂಬಂದ್ ಇಟ್ಕೊಂಡಿವಿ.
ಇವ್ರ
ಇರ್ಲಿ ಬಿಡ, ನೀ ಹಿಂಗ್ಯಾಕ್ ಹೋದ್ರತಿ ನಾಯಿ ಹಂಗ?
ಯಾರು ಹೋದ್ರ ಕುಂತಾರೋ ನಾಯಿ.
ಹಂಗಲ್ಲ ಭಿಕ್ಷುಕ್ರೈತಿ ಒಮ್ಮೆ ಇದು.
ಏ ಎದಕ್ ಬಂದಿರ್ಲೇ ನೀವು? ಎದಕ್ ಬಂದ್ರಿ?
ಏ
ಏ ನಮ್ಮ ಮನೆಗೆ ಬಂದ ನಮಗ ನಾಯಿ ಪಾಯಿ ಅಂತೀರಿ ನೀವ?
ಯಾವ ಒಲೆ ಬಿಟ್ಟೆ ನನ್ನ ಮಗನ ಒಂದ್ ಎಟ್ಟು
ಏ
ಅವ ಏ
ತಳ್ಳೆ. ಈ ಕಡೆ ಈ ಕಡೆ ಬರಂಗಿಲ್ಲ ನೀವು,
ಗೇಟ್ ಗೇಟ್ ಯಾಕೆ ಹಾಕದೆ?
ಹಾ
ಅಲ್ಲೇ ಮುಂದೆ ನಿಂತು ಮಾತಾಡಿ. ಏನ್ ಮಾತಾಡಿದ್ರಿ? ಯಾಕಂದ್ರೆ ಕೈ ಚಾಚ್ತೀರಿ ಮಕ್ಕಳ್ರಿ ನೀವು.
ಏ ನಿನ್ನ ಹಿರ್ದಾವಳ
ಏ ವ ಹೇಳ, ನೀ ಏನು ನಿಮ್ಮ ತಮ್ಮನೂ ಯಾರ್ರಿ ಅವ್ರೆ?
ಹೇಳಾಕ್ರಿ.
ನಮ್ ತಮ್ಮ ನೀವು ಮರ್ಯಾದೆ ಕೊಟ್ಟು ಮಾತಾಡ್ರ, ಅವನು ಮರ್ಯಾದೆ ಕೊಡ್ತಾನ.
ಮತ್ತೆ ಹಿಂಗ್ಯಾಕೆ ಮಾತಾಡ್ತಾನ ಕತ್ತಿ ಹಂಗ?
ಮತ್ತ ನಾಯಿ ಪಾಯಿ ಅಂದ್ರ ಯಾರು ಸುಮ್ನೆ ಇರ್ತಾರ್ರಿ?
ಹಂಗಲ್ಲ, ನೀವು ಮರಿಗಳು ಮಾರ್ತೀರಿ, ನಾನು ನಾವು ಬಂದ್ವ ಇಲ್ಲಿ.
ಹಂಗಂದ
ಹಾ
ಮತ್ ಮನಿಗ್ ಬಂದಾರ ಬಿಕ್ಸುಕ್ ಅಂತಾರಂದ್ರ ಏನ್
ಏನ್ ಸಂಸ್ಕಾರ ಐತಿಲ್ಲ
ಮತ್ತ ಬಾಗಿಲ್ ನಿಂತ ಯಾವ ಯಾವ ಅಂತಂದ್ರ ಏನ್ರಿ?
ಈಗ ನೋಡ್ರಿ ಮೇಡಮ್, ಬಿಡ್ರಿ ಅದನ್ನ. ಇದು ನಿಮ್ಮ ಇವು ಆಡ್ಕಳಿಗೆ ಮಾರುವುದಾವ ಇಲ್ಲೋ?
ನಾವ್ ಯಾವ ಮಾಡ್ತೀವಿ ಅಂತ ಹೇಳಿದ್ವಿ?
ಏನೇ ರೇಟಿಗೆ ಬಂದವ
ಕೊಡೋಣ.
ಏನೋ ಮಾತಾಡತ್ತಾರಲ್ರಿ.
ಹಾ ಕೊಡುವದಾವ್ ಏನೀಗ?
ಏನು
ಏನಿಲ್ರಿ ಅಕ್ಕಾರ, ಆಡ ಅವ್ ಎರಡು ಆಡ
ಕೊಡು ಈಗ ಏನು?
ಬಿಟ್ಟೆನ್ ಮಗ ಹೇಳ್ತೆ ಅಲ್ರಿ.
ಏ ಗಪ್ರ, ಏ ನೀ ಕೈ ಹಚ್ಬೇಡ.
ಯಾ
ಇಲ್ಲ ಮೇಡಮ್, ಸ್ವಲ್ಪ ಮುಟ್ಟಿ ಮಾತಾಡ್ರಿ ಆಯ್ತು ಅವಾಗ. ಅದ ಏನಾಗಿತ್ತು ಗೊತ್ತೇನ,
ಹ್ಮ್
ಏನಾಯ್ತ್ರಿ?
ನಾವು ಇವ್ರಿಗೆ ಆಡ್ಕಳಿಗೆ ಬೇಕಾಗ್ಯಾವ್ರಿ, ದೇವ್ರಿಗೆ ಮಾಡೋದ್ರ ಆ ದಿವ್ಸ ನೀವು ಊಟಕ್ಕೆ ಬರ್ಬೇಕ್ರಿ ಮತ್ತೆ.
ಹಾಂ ಹಾಂ ಮಸ್ತ್ ನಲ್ಲಿ ಗಿಲ್ಲಿ ಎಲ್ಲ ಮಸ್ತ್ ಇರ್ಬೇಕ್ರಿ.
ಏ ಅಗ್ದಿ ಎಲ್ಲಾ ಭಾರಿ ಮಾಡ್ತಾರ.
ನೀವು ತಲೆ ಕೆಡ್ಸ್ಕೊಬ್ರಿ.
ಯಾವಾಗ ಐತ್ರಿ?
ಹಾ ಶುಕ್ರವಾರ ಐತಿ.
ಯಾವಾಗ ಐತಿ ಅದು?
ಶುಕ್ರವಾರ ಐತ್ರಿ ದೇವ್ರಿ ಮಾಡ್ತಾರ, ನಿಮ್ಮ ಅಪ್ಪನ ತಿಥಿ ಅಂತ ತಿಳ್ಕೊಂಬರ್ರಿ.
ಹಾ ಕಾಲ್ ಮಾರ್ ತಗೊಂಡ್ ಹೊಡೆದ ಮಗನ ನಿನಗ.
ಏ ಬಿಡ.
ಉಣ್ಣಾಕ್ರಿ.
ಏ ಮೇಡಮ್ ಒಂದು ಕೆಲಸ ಮಾಡ್ರಿ ಬಿಡ್ರಿಪ್ಪ, ಅವಂಗ ಒಂದು ಕೆಲಸ ಮಾಡ್ರಿ, ನೀವು ಆಡ್ಕಳಿಗೆ ಮಾರಾವ್ರದ್ರಿ, ನಮಗೆ ಗೊತ್ತಿದ್ದ ಮಾತೈತಿ.
ಹ್ಮ್ ಹ್ಮ್
ಬರ್ಗ್ನಲ್ಲಿ ಅವ್ರ ತೇಕ್ ಬರ್ರಿ, ಯಾವ ಮುಗಿಸ್ಬಿಡ್ನು, ಸುಳ್ಳು ನಿಗ್ರ ಬೇಡ.
ನೋಡೋಣ.
ಸೇಮ್ ಮಿನುಗ್ತಾರೆ ಕಲ್ಪನಾ ಇದ್ದಂಗ ಅದಾರ ನೋಡ ಅಕ್ಕಾರ.
ಏ ಹುಚ್ಚಿ, ನಿನಗೇನು ಗೊತ್ತೈತಿ ಬಾ.
ನಿನಗೆ ತಾರೆ ಕಲ್ಪನ ತೆಕ್ಕದಿ ಅಯ್ಯೋ
ಇವ್ ಸಾಧಕ ವಕೀಲ ಇದ್ದಂಗ ಅದ ನೀವು. ಹಾ ಅನಿಲ್, ಹಾ ಮಸ್ತ್ ಆಯ್ತು ತಗೋರಿ.
ಏ ಬ್ಯಾಡ್ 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 ಬ್ಯಾಡ್.
ಬಿಟ್ಟನ್ ಮಗನ ನನಗ ಹೊಡಕ್ ಬಂದ.
ಮತ್ತ ಸಣ್ಣ ವಯಸ್ಸಿನಾಗ ಡಾಕ್ಟರ್ ರಾಜ್ಕುಮಾರ ಸೇಮ್ ಸೇಮ್ ಹಿಂಗ ಸೇಮ್
ಹಾ ಹಾ ಹಿಂಗ ಇದ್ರಿ
ಶಿವರಾಜ್ ಕುಮಾರ್ ಶಿವರಾಜ್ ಕುಮಾರ್
ಹಿಂಗ ಶಿವರಾಜ್ ಕುಮಾರ್ ಅನ್ಕ ಇಟ್ಟು ಚಂದ ಇದ್ರಿಕಿಲ್ಲ.
ಹಾ ಸೇಮ್
ಏನಂತ ಹೇಳಿದ್ರಿ ನಮ್ ತಮ್ಮ ಅಂದ್ರ ಏನಂತ ಹೇಳಿದಿರಿ ನೀವ?
ನೀ ಅಲ್ಲ.
ಹಾ ಹೌದ್ ಹೌದ್ರಿ.
ಬರ್ರಿ ಬರ್ರಿ ಬರ್ರಿ.
ಹ್ಮ್
ನಾ ಒಳಗ್ ಕೂತ್ ಒದರಾಣ ಕುಂಟ್ ನಾ ಯಾವ ಮಂದಿ
ಹ್ಞೂ ಏ ಏ ಹಂಗೇನಿಲ್ಲ, ಏ ಬರ್ರಿ ಬರ್ರಿ ಬರ್ರಿ.
ಐ
ಇಲ್ಲ ಇಲ್ಲ ಬರ್ರಿ ಬಾ ಶಿವರಾಜ್ ಕುಮಾರ.
ನಿನ್ನವನ ತಂದಿ ಕಡೆ
ಹುಚ್ಚೋರ್ ಕಡ್ಸಿ ಮಗ.
ಹಂಗಲ್ಲ, ಶಿವರಾಜ್ ಕುಮಾರ್ ನನ್ನ ನುಲಿಯಾತನ ಮಗ, ಅವನ ಕಾಲಾಗಿನ ಮಣ್ಣಾಗಂಗಿಲ್ಲ.
ಏನು ರಾಜ್ಕುಮಾರ.
ಅವ್ನ ಕೂದ್ಲು ಹೆಂಗದ ಗೊತ್ತೇನ್ರಿ?
ಏಯ್ ಒಟ್ಟ ಹೊಗಳು.
ಶಿವರಾಜ್ ಕುಮಾರ್ ಅಂದ್ರ ನೀ ಮಿನುಗುತ್ತಾರೆ.
ಹ್ಮ್ ಹಾ ನಾ ಮಿನುಗು ತಾರೆ ಅಂತ ಹಂಗದೀನಿ, ಅಡ್ ಚಂದ ಅದೀನಿ ನಾನು.
ಅವ್ನ ಕೂದ್ಲು ಹೆಂಗದಾವಲ್ರಿ?
ಅಯ್ಯೋ ಒಲ್ಲೆ.
ಗೋರಿಲ್ಲ ಗೋರಿಲ್ಲ ಇದ್ದಂಗ ನನಗೆ.
ಕಾಲ್ ಮೇಲೆ ನನ್ನ ಹಂಗ.
ಏ
ಏ ಶಿವರಾಜ್ ಕುಮಾರ್ ಬಾ.
ಇವ
ಹಾ ಇವ ನಿಮ್ಮ ನಾನೇ ವಾಡ.
ಏ ಇಲ್ಲಿ ಬಾಯ್ಲಿ
ಮತ್ತ ನಮ್ಮ ಅಂತಾನೆ ಕೇಳಾಕ್ ಬಂದಿರಿ ಇಲ್ಲಿ, ಮತ್ತ ನಮ್ಮ ನಿಮ್ಮ ಅಂತ.
ನಿಲ್ಲೋ ನಿಲ್ಲ ಮೇಡಮ, ಇವು ಎರಡು ಕೂಡಿ ರೇಟ್ ಎಷ್ಟು ಹೇಳ್ತೀರಿ?
ಹಾ ಎಷ್ಟು ಹೇಳುನು?
ನಿಮಗ ಬಿಟ್ಟಿದ್ದಲ್ಲ ಮತ್ತೆ ನೋಡ
ಒಂದು ಹದಿನೈದು ಸಾವಿರ ಹೇಳುನು.
ಸ್ವಲ್ಪ ಜಾಸ್ತಿ ಎರಡು ಐತಿ, ಏಳುವರೆ ಒಂದು ಕೊಡ್ತೇನೆ.
ಮತ್ತೆ ಎಷ್ಟು ಹೇಳುನು?
ಇಲ್ಲ ಮೇಡಮ, ಇವು ಎರಡು ಹೋದಲ್ರಿ?
ಹಾ ಹಾ ಇವ್ ಎರಡು ರೀ.
ಹಾಂ, ನೀವೇನು ಮಾತಾಡೋದ್ರಿ ನಿಮ್ಮ ತಮ್ಮನ ಜೋಡಿ?
ಮಸ್ತ್ ಇವು ಮಸ್ತ್ ಅದಾವ್ರಿ ಇವು.
ಹ್ಮ್
ಹಾಂ,
ಅಲ್ಲ ಕೊಡೋರು ರೇಟಾರ ಹೇಳ್ರಲ್ಲ
ಕೊಡು ರೇಟಾ?
ಒಂದು ಕೆಲಸ ಮಾಡ್ರಿ, ರೇಟ್ ಹೇಳ್ಬಿಡ್ರಿ ಅದು ಎಷ್ಟು.
ಹಾ ರೇಟ?
ಹಾಂ ರೀ,
ಗುತ್ತಿಗಿರಿ.
ಎರಡು ಒಮ್ಮೆ ರೀ.
ಹಾ
ಏಳ ಏಳದ ಏಳ್ತ ಕಪ್ಪುಲ್ ಗಚ್ಚಾಗ ಹೇಳು.
ಎಷ್ಟು ಹೇಳುನು?
ಒಂದು ಇಟ್ಟರ ತಕ ಹೇಳ ಇಟ್ಟೆ.
ಇಷ್ಟ್ರ ತನ ಐವತ್ತು ಹೇಳುನು.
ಹಾಂ ಹಾಂ ಹೇಳಿ ಹೇಳಿ.
ಹಾ ಎರಡು ಕೂಡಿ ಐವತ್ತು ಸಾವಿರ ಆಕೈತ್ ನೋಡ್ರಿ.
ಏ
ಹಂಗಲ್ರಿ, ಎರಡು ಎರಡು ಕೂಡ ಇಪ್ಪತ್ತು ಸಾವಿರ ಮಾರುದಿಲ್ಲ ಅವ. ನಮ್ಗೇನು ಗೊತ್ತಿಲ್ಲ ಅಂತ ಹೇಳ್ದಾರ
ಐವತ್ತು ಮೇಡಮ, ಈಗ ಐವತ್ತ ಆದಾಯದ ನಡೆಯಂಗಿಲ್ಲ ರೀ.
ಹಾ ಹ್ಮ್
ಕರೆ ಮೇಡಮ್, ಐಶ್ವರ್ಯ ರೈ ಸೇಮ್ ನಿಮ್ಮ ವಯಸ್ಸಿನಾಗ ಸೇಮ್ ಹಿಂಗ ನೋಡ್ರಿ.
ಅವ್ರು. ಐಶ್ವರ್ಯ ಏನ್ ತೆಗಿದ್ರಿ, ಇವ್ರನ್ನ ಹೋಗಿದ್ರಿ. ಅಷ್ಟ್ ಚಂದ ಅದಾರ್ರಿ ಅವ್ರು.
ನಾವು ಊರಾಗತೈತೆ ಅಯ್ಯೋ ಸೇಮ್.
ಅಷ್ಟ್ ಚಂದದೀನಿ ನಾನು.
ಮತ್ತು Shankar Nag same same to same Shankar Nag.
ಅವ್ವಾ ನಮ್ ತಮ್ಮ ಪಾಪ
ಎಲ್ಲಾರು ಬಡ್ಕೊಂಡ್ಯಪ್ಪ, ಚಂದ ಕಾಣ್ತಿ.
ಏ ಎಲ್ಲಿ ಗಪ್ಪ,
ನಿನ್ನ ಕಾಲ್ ಮರಿತು ಒಂದು ನೆತ್ತೆಗಟ್ಟ ಹೊಡಿತೀನ ಮಗನ.
ಏ ಗಪ್ರೇ ಹಿಡ್ಸಿ ಮಗನ, ಏ ಏ
ತಗೋ ತಗೊಂಡ್ ಬಿಡ್ನಿ ಹೋತ್ನ.
ಎಷ್ಟು ಸೌಂಡ್ ಅವನು.
ಏ ಗಪ್ರೆ. ವ್ಯಾಪಾರ ಎರಡು ಸಾವಿರ ರೂಪಾಯಿ ದಲಾಲಿ ಅವ ಏನು ಇದನ್ನ ಮಾಡವ.
ಹಿಂಗ್ ನೋಡವ, ಒಮ್ಮೆ ಹಂಗ ಮಾತಾಡ್ತಾನ, ಒಮ್ಮೆ ಹಂಗ ಮಾತಾಡ್ತಾನ.
ಹ್ಮ್ ಯಾವ ಹಂಗಲ್ಲ ಕಣ.
ತಪ್ಪು ನಾವು ಕಾಣ್ಲಿಕ್ಕೆ ಹಾಳಾಗಿ ಹೋಗಲ್ಲ ನಿಮ್ಗ.
ಸೇಮ್ ಗುರು ಕಿರಣ್ ರೀ.
ನಾವು ಏ
ಹಾ, ಗುರುಕಿರಣ್. ಏ ನೋಡ್ರಲ್ಲ, ಗುಂಗ್ರು ಗುಂಗ್ರು ಹೆಂಗದಾನ.
ಕೂದಲ್ ನೋಡ್ರಿ ಇಲ್ದ. ಹಾ, ಸೇಮ್ ಗುರು ಕಿರಣ್. ಮಸ್ತ್.
ಸೇಮ್ ಕರಿ ಮಂಗ್ಯಾನ.
ಕೈಯಾಗ ಒಂದು ಮೈಕ್ ಕೊಟ್ರ ಸೇಮ್ ಗುರುಕಿರಣ್. ಎಸ್.
ಒಂದ್ ಕೆಲಸ ಮಾಡ್ರಿ ಮೇಡಮ್, ಇನ್ನೊಂದ್ರಿ ಆಕಿಗೆ ಆಶಾ ಅನ್ನಕ್ಕೆ ಒಬ್ಬ ನಟಿ ಇದ್ರು ಗೊತ್ತೈತನ,
ಹಾ ಹೇಳ್ರಿ.
ಹಾ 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 ಇದ್ರಲ್ರಿ.
ಹತ್ತೊಂಬತ್ ನೂರ ನಲ್ವತ್ತೆರಡರಾಗ ಮೇಡಮ್ ಸೇಮ್ ನಿಮ್ಮ ನಿಮ್ಮ ನೋಡ್ರಿ ಅವ್ರ ನೋಡ್ರಿ.
ಏ
ಒಬ್ಬ
ಅವಾಗಿನ ಕಾಲದ ಆಸೆ ಆಗ್ತೇವು
ಅವಾಗಿನ ಕಾಲ ಆಶಾ ಏನ್
ಹಾ
ಏನಿನ ಬಂಗಾರಿ ಅವಾಗಿನ ಕಾಲದ ನಟಿ ಯವ್ವ.
ಭಾರಿ ಕಾಂತಾರ.
ಮತ್ತೆ ಹಂಗ ನೋಡ್ರಿ ಅಕ್ಕ, ಸೀರಿಯಲ್ ಹೆಂಗ್ ಬಿಟ್ಟಾರ ನೀರಿಗೆ ನೋಡ್ರಿ. ಇದು ಒಂದು ನೀರಿಗೆ ಹೇಳ್ಕೋದಿಲ್ಲ. ಆರ್ತಿ ಇದ್ರು ಗೊತ್ತೈತಿಲ್ರಿ?
ಹಾ
ಹಾ ಆರ್ತಿ ಸೇಮ್ ರೀ.
ಮೇಡಮ್ ರೀ ಸೇಮ್ ಆರ್ತಿ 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 ಇಟ್ ಚಂದಲ್ಲ, ಏ
ಹಾ,
ಏ ಇಷ್ಟ ಅಲ್ಲ ಅಲ್ಲ ಅಲ್ಲ,
ಇಟ್ ಚಂದಲ್ಲ ಆರ್ತಿ. ಭಾರತಿ ಭಾರತಿ ಈಗ ಏ ಭಾರತಿಗಿಂತ ಮತ್ತೆ ಚಂದ, ಭಾರತಿಗಿಂತ ಇವ್ರು ಚಂದ.
ಇವ್ರು ಚಂದ್ರಿ.
ಹೌದು,
ರೀ
ಈಗ ಐವತ್ ಹೇಳಿದ್ವಲ್ರಿ,
ಹ್ಞೂ ರೀ
ಹಾ ಹಾ ಹಾ
ಐವತ್ ಬ್ಯಾಡ್ರಿ,
ಹ್ಞೂ ರೀ.
ಮೂವತ್ರಿ.
ಮೂವತ್ತು ರೀ.
ಕುರಿ ಹಾಳಕ್ ಬೀಳದೈತಿ ಆಮೇಲೆ.
ಮೂವತ್ತು ಮೂವತ್ತು.
ಕೆಡತು
ಈಗ ಬಿದ್ದೈತಿ
ಹ್ಮ್
ಎಂತೆಂಥವ್ರನ್ನ ಬಿಟ್ಟಿಲ್ಲ.
ಓಕೆ ಡೀಲ್.
ಧಾರವಾಡ ಕುರಿಗಳನ್ನ ಎಷ್ಟು ಕೆಡಿಲ್ಲ ನಾವು.
ಹಾ, ಡೀಲ್ ಡೀಲ್ ಡೀಲ್.
ಇದ್ಯಾವ್ದು?
ಗಪ್ಪೋ ಗಪ್ಪ ಖರೇ.
ಹಾ,
ಏ ತಂಪಾಯ್ಲಪ್ಪ ದೇವ್ರ ಅವನವನ ನಮಗ ತಲ್ಯಾಗ ಹುಚ್ಚಾಕ್ ಕೊಟ್ಟಿಲ್ಲ ನೋಡು, ಅವ್ನ್ ಇಟ್ಕೋಕ್ ಆಗೋದಿಲ್ಲ, ಆ ನಮೂನಿ ಕೊಟ್ಟಾನ.
ಹಾ ಹುಚ್ಚಾರ್ ಕಳ್ಸಿ ಮಗಣ ಅಂತ ಬೇಯ್ತಾರ ಕರೆ ಮಂದಿ. ಆದ್ರೆ ಇವ್ ಸೇಮ್ ಗುರು ಕಿರಣ್ ಎಡಗಾಲ ಆಗೋದಿಲ್ಲ.
ಲೇ ನಿನ್ನ ಎರ್ದಾವಳ ತಂದ ಏನ್ ಲೇ ನಿಂದ ಚಿಪ್ಪಾಡಿ ಅಡಿಸಿ ಮಗನ ಏನ್ ನಿಂದ?
ಅಂದ್ರ ಏಯ್ ಗಪ್ಪ ಏ ಆ ತಮ್ಮ ಹಂಗಲ್ಲ. ಅಲ್ಲಿ ಶಿವರಾಜ್ ಕುಮಾರ್ ನಾವು ಸಣ್ಣಾಗಿರ್ತ ಏನ್ ಪಿಕ್ಚರ್ ನೋಡಿಲ್ಲ, ಒಂದು ಫಸ್ಟ್ನೇ ಪಿಕ್ಚರ್ ಯಾವ್ದದ?
ಹ್ಮ್ ಆನಂದ್ ಆನಂದ್.
ಹಾ ಆನಂದ್ ಪಿಕ್ಚರ್ದಾಗ ಹಿಂಗೆಲ್ಲ ಕೂದ್ಲಿತ್ತು, ಹಿಂಗೇನಾರ ಕೂದ್ಲಿದ್ರೆ ಎಷ್ಟು ಅವ ಬೆಳಿತಿದ್ದ.
ಹ್ಮ್ ಬೆಳಿತಿದ್ದಿಲ್ಲ.
ಹಾ
ಹೀರೋ ಹೀರೋ ನಮ್ ತಮ್ಮ.
ಬೆಳಿತಿದ್.
ಏನಂತ ಹೇಳಿದ್ರಿ ನೀವು?
ಏ ಶಿವರಾಜ್ ಕುಮಾರ್ನ ಕೂದ್ಲು ಇಟ್ಟು ಚಂದಲ್ಲ,
ನೋಡ್ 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 ನೋಡ್ರಿ ಸ್ಟೈಲ್
ಹಾ
ಇಟ್ಟು ಚಂದ ನೋಡ, ಸೇಮ್ ನೋಡದ,
ನೋಡ್ರಿ, ಸ್ಟೈಲ್ ನೋಡ್ರಿ.
ಹ್ಞೂ ಸ್ಟೆಪ್ ಸೇಮ್ ಆಗ್ತಾ ನೋಡ್ರಿ ನೀವು.
ಆ
ಸೇಮ್ ಸ್ಟೆಪ್.
ಏ ಅಡ್ಡಿಲ್ಲ
ಮೇಡಮ್ ರೇಟ್ ಚೆನ್ನಾಗಿ ಹೇಳ್ರಿ ಮೇಡಮ್.
ಹಾ ಹೇಳ್ರಿ.
ಹಾ
ಆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ರೀ.
ಏ ಏನ್ರಿ ಮೇಡಮ್,
ಮೇಡಮ್. ಇವ್ರ ನಮ್ಮ ಪ್ರೇಮ ಇದ್ರಲ್ಲ ಯಜಮಾನ ಹೀರೋಯಿನ್
ಅಯ್ಯೋ ಆಕೇನು ಈಕೆ ಹಂಗ ತೆಪ್ಪ ಏನಾರ ಮೇಡಮ
ಸೇಮ್. ಹಾ
ಹಾ
ಪ್ರೇಮಾಗ ಅವ್ರು ಇವ್ರು ಕರ್ಕೊಂಡಿರಲ್ಲ, ಎದ್ರಾಗದ ಪ್ರೇಮ ಚಂದ್ರಿಮ ಯಾವ್ದದ
ಹಾ ಅದ ಯಜಮಾನ ರೀ.
ಯಜಮಾನ.
ಯಜಮಾನ ಪ್ರೇಮ ಚಂದ್ರಮದಾಗ
ಹಾ
ಅಬ್ಬಾ.
ಏನಾರ ನಿಮ್ಮನ್ ನೋಡಿರು ಅಯ್ಯೋ ಹೇಳಿ
ಹಾ
ಕೋ
ಕೇಳಿ ನಿಮ್ಮ ಅಕ್ಕ ವಿಷ್ಣುವರ್ಧನ್ ಪ್ರೇಮಾನ್ ತೆಗೆದು ಹಾರಿಸಿ ಬಿಡ್ತಿದ್ದೆ.
ಏ
ಅಕ್ಕೋ ಇಷ್ಟ ಕುಂತಾರ ಅವ್ರ ಇಷ್ಟ ಕೊಡ್ಲಿ ಅದನ್ನ ತಗೊಂಡು.
ಹಾ
ಅಷ್ಟೊಂದು.
ಏ ಮತ್ತೆ ಅದೇನಾದ್ರಲ್ರಿ
ಹಾ
ಅಕ್ಕ ಇನ್ನೊಂದ್ ಸ್ವಲ್ಪ ನೋಡ್ರಲ್ಲ.
ಒಂದ್ ಹತ್ತು ಸಾವಿರ ರೂಪಾಯಿ ಕೊಡ್ರಿ ಸಾಕು.
ಬಂದೈತಿ ಬಂದೈತಿ.
ಒಂದ ಮಿನಿಟ್ ರೀ ಮೇಡಮ್ ರೀ, ಮೇಡಮ್ ಒಂದ ಮಿನಿಟ್ ರೀ, ಒಂದ ಮಿನಿಟ್ ರೀ, ಒಂದ ಮಿನಿಟ್ ಒಂದ್ ಸ್ವಲ್ಪ ನಮ್ಮ ತಮ್ಮನ ನಾ ಮಾತಾಡಿ ಬರ್ತೀವಿ.
ಹಾ ಹಾ ನೀವು ಮಾತಾಡ್ ಬರ್ರಿ ಮಾತಾಡ್ ಬರ್ರಿ. ಏನು ನೀ ಶಿವರಾಜ್ ಕುಮಾರ್ ಅಂತ?
ಹ್ಞೂ
ಐವತ್ತು ಹೇಳಿದಕ್ಕೆ ಹತ್ತು ಹತ್ತು ನೀನು ಏನೋ ಹೇಳ್ತಾನ, ಆ ಕಡೆ ನಾವು ದಲಾಲಿ ಮಾಡಂಗಿಲ್ಲ.
ಹ್ಮ್ ಹ್ಮ್
ನೀನು ಒಂದು ಎರಡು ಸಾವಿರ ನಮ್ಗೆ ಕೊಡ್ಬೇಕು.
ಏ ಕೊಡ್ತೇನ್ರಲ್ಲ, ಕೊಡ್ತೀನಿ ಕೊಡ್ತೀನಿ.
ಹಾ, ನಿನಗೂ ಫ್ರೀದಾಗ ಸಿಗತ್ತವ, ಕೊಡವಲ್ಲ.
ಏ ಅಗ್ದಿ.
ಒಟ್ಟು ಇನ್ನೊಂದು ಹೇಳ್ತಾನ, ತಲಿಕಾಲ್ ನಮ್ಗೆ
ಹ್ಮ್ ಏ
ಅದು ಕೈ ಮುಗಿತು ಹೊಟ್ಯಾಗಿಂದ ತಲೆ ಕಾಲ.
ಇಲ್ಲ ಇಲ್ಲ. ಹಾ, ಹೊಟ್ಟೆಗಿಂದ ತಲಿಕಾಲ ಸ್ಪೆಷಲ್ ತೆಗೆದಿರ್ಬೇಕು.
ಹಾ ಏನು
ಹೆಚ್ಚು ಕಡ್ದು ಕೊಡ್ತೀನಿ
ಏ ಒಟ್ಟ ಚಿಂತೆ ಮಾಡಕ್ ಹೋಗ್ಬಿಡು.
ಹಾ
ಅವಂಗ ಅಲ್ಲ, ಅವಂಗ ಶಿವರಾಜ್ ಕುಮಾರ್ ಅಂತ ಹೆಂಗ ನುಲಿತ ನಡಿಸಿ ಮಗ.
ಅವ್ನು ಅವ್ನ ಕೂದಲು
ಈ ಅವ್ನ್ ಯಶ್ ಅನ್ರಿ, ಯಶ್.
ಏಸು.
ಏ ಗಪ್ಪ ಗಪ್ಪ.
ಹ್ಞೂ ಆಕಿಗೆ
ಹ್ಮ್
ಈಗ ರಾಧಿಕಾ ಅನ್ನೋನು ಅವಂಗ, ಹ್ಞೂ ಹ್ಞೂ ರಾಧಿಕಾ ಅನ್ನೋನು, ಅವಾಗ ಯಶ್ ಅನ್ನೋನು.
ಹ್ಮ್ ಆಕೆ ಅಣ್ಣ ತಂಗಿ ಫಿಲ್ಮ್ ಮಾಡಿದ ರಾಧಿಕಾ. ಹ್ಮ್ ಹ್ಮ್
ನಕ್ಕಿ ಹೇಳಿ ಕೇಳಿ ಅವ್ರ ನಿಮ್ಗೆ ನಿಮ್ಗೆ ಎಷ್ಟು ಪ್ರೀತಿ ತಾಕ ವೈರತ್ತಾರ ವೈರತ್ತಾರ ಒಂದ್ ಐದ್ನೂರು ಸುರಿಕ ಗಪ್ ಹೋಗುದ.
ಇದಕ್ಕೆ ಅಟ್ಟು ಒಯ್ರಂತಾರ ಹೋಗ್ಲಾಕ ನಮಗೇನಾಗೈತಿ ಬಾಯ್ ನಿಂದ ಹನಿಬಾರ್ ಚಲೋ ಐತಿ ನೋಡಪ್ಪ.
ನಾವು ನಾವ್ ಇನ್ನೂ ಮರ್ತ ಬಿಟ್ಟದ್ರಿ ಮೇಡಮ್ ರೀ, ಮರ್ತ ಬಿಟ್ಟದ್ರಿ ನೋಡ್ರಿ.
ಹಾ ರೀ, ಯಾಕ್ ನೋಡ್ರಿ ಹೆಂಗ್ ಡ್ಯಾನ್ಸ್ ಮಾಡ್ತಾನ
ಗಾಡ ಸ್ಟೈಲ್.
ವಾ
ನೋಡ್ರಿ.
ಏ ಗಂಡ ಮಗನ,
ರಾಕ್ ಸ್ಟಾರ್ ಇವ.
ಇನ್ ಒಂದ್ ಲಾಸ್ಟ್ ಕರೆ ಹೇಳ್ತೇನ್ರಿ ಮೇಡಮ್, ಒಂದ್ ಲಾಸ್ಟ್ ಕರೆ ಹೇಳ್ತೇನೆ.
ಏ ಹೇಳ್ರಲ್ಲ.
ಇನ್ನ ಮಾತಾಡಿ ಇನ್ನ ಮಟ ಮಾತಾಡಿದ್ದು ಕರೆನಾರ ಮತ್ತ
ಏ ಕರೆ ನೂರಕ್ಕೆ ಎರಡ್ನೂರು ರೀ.
ದೇವ್ರ ಹೆಂಗಾರ ಹುಡ್ಸ್ಯಾನಪ್ಪ.
ಅವನವನು ಎಂತ ಮೂರ್ತಿ ಅವು. ಮತ್ತ ಇವಂಗ ನಮನ ಹೇಳಿದ್ರು ಈ ಸಿಲೆ ಕೆಟ್ಟಲ್ಲ ಆ ಕಲಿಗಾರ್ಗ ಅವಂಗ ನುಡಿ ನಮನ ಹೇಳ್ಬೇಕ.
ನನಗೀಗ ಸದ್ಯ ನೀವು ಏನಾರು ತಿಳ್ಕೊತೀರ ಅಂತೇಳಿ ನಾ ಇದನ್ ಮಾಡುವ ಅಲ್ಲಿ ಇಲ್ದ್ರಿ ಹಿಂಗ್ ಮಾಡಿ ಹಿಂಗ್ ಮುದ್ದಾಡೋಂಗ ಆಗತೈತಿ ನನಗ.
ಹಾ
ಏ ಅಪ್ಪ, ಈಗೇನ್ ಕರಿಯೋಗ ಮರಿ ಹುಯ್ಯಾತುಲ, ಅಕ್ಕಿ ಹಾನಿ ಮಾಡಿ ಹೇಳ್ತು ಅಂತಿಂತ ಚಂದ.
ಚಂದ ಬಾಳ ಐತಿ ಖುಷಿ ನಮ್
ವರ್ಷ ಮಾಡ್ಸು.
ನದ್ರ ಆಗ್ತೈತಿ. ಗಪ್ಪ ಗಪ್ ಸಾಕ್ ಬಿಡ್ರಿ, ನದ್ರ ಆಗ್ತೈತಿ.
ಯಾಕ ಯಾಕ ಒಂದ
ಒಟ್ಟ ಇರಿ ಮೇಡಮ,
ಹಾ ಹಾ
ಮಾತು ಹೇಳ್ಬಿಡ್ತೀನಿ, ಎಷ್ಟು ಕೊಟ್ಟು ಹೋಯ್ತಾರ ಕೇಳ್ಬಿಡು ಲಾಸ್ಟ್ ಮಾತು ತಗೊಂಡ್ ಹೋಗ್ಬಿಡು.
ಎಲ್ಲಿ ಹಾದಲ್ಲ ಅದನ್ ಬಿಡ್ರಿ, ಅದನ್ನೇನ್ ಮೇಡಮ್ ಯಾವಾರೇನ್ರಿ
ಹಾ
ಯಾರ್ರಿ
ನಾವೇನು ನೀವು ಹೇಳ್ದಟ್ ಕೊಡ್ತು ರೊಕ್ಕ ದೇವ್ರ ರಗಡ್ ಕೊಟ್ಟಾನ್ರಿ.
ಕೂಡಿ ಅನ್ನೋದು ಬ್ಯಾರೆ ಮಾತಾಡುದು.
ಆದ್ರೂ ಇನ್ನೊಂದು ಲಾಸ್ಟ್ ಕರಿ ಮಾತಾಡುವಂತ ಆಗತೈತಿ, ನನ್ನ ಹೃದಯ ತುಂಬ ಬರತೈತಿ.
ಪಾಟ್ನ ಹೇಳ್ರಿ.
ಎಸ್ ಎಸ್ ಇವನ ಮುಂದೆ ಏನೂ ಅಲ್ಲ.
ಹಾ
ಏ ಎಸ್ ಇವನ ಮುಂದೆ ಏನೂ ಅಲ್ಲ.
ರಾಕ್ ಸ್ಟಾರ್ ಯಶ
ಹಾ, ಏನೂ ಅಲ್ಲ,
ಕೆ ಜಿ ಅಪ್ಪ
ಓ ಸ್ಟೈಲ್ ನೋಡ್ರಿ ಇಲ್ಲಿ, ಮೈಕಲ್ ಜಾಕ್ಸನ್ ಆಗ್ಯಾನ.
ಏನೂ ಅಲ್ಲ.
ನಮ್ ತಮ್ಮನ ಸ್ಟೈಲರ್ ನೋಡ್ರಿ,
ಮೈಕಲ್ ಜಾಕ್ಸನ್ ಏನು ಹೆಸರು ಇಟ್ಟೋ ದೇವ್ರ.
ಸ್ಟೈಲ್ ಬಾರಿ ಮಾಡ್ತಾವ.
ಸ್ಟೈಲ ಸ್ಟೈಲ್ ನಮ್ ತಮ್ಮಂದ.
ಚಂದ ನಿಮ್ಮ ಅಪ್ಪಗ ಹುಟ್ಟಿನಿ.
ಏ
ಇವ್ನೊಂದಿಟ ತಗೋ ತಗೋ ಅವನೊಂದಿಟ.
ಏ ನಿನ್ನ ಯಾರ್ದೋ ಕಾಲ್ ಮಾಡಿ ತಗೊಂಡ್ ನೀನು.
ಏ ಇಲ್ಲ ಇಲ್ಲ ಇಲ್ಲ, ಏ ಹಂಗಲ್ಲ,
ಏ ಸುಮ್ಮರೆ ರೋ ಮರಾಯನೆ.
ಮತ್ತೆ ನಾನ್ ನಮ್ಮಪ್ಪಗ ಹುಟ್ಟಿನ ಬೊಸುಡಿಕೆ, ನೀನೇನ್ ನಮ್ಮಪ್ಪಗ ಹುಟ್ಟಿದಿ?
ಏ ಹಂಗಲ್ಲ ಅವ ಏನ್
ಏ ನಿನ್ನ ಹಿರ್ದವಳು
ಏ ನಿನ್ನ ಹಿಡ್ದವಳ.
ಏ ಏನ್ರಿ ಅವ ನೆಟ್ಟಗ್ ಮಾತಾಡಕ್ ಹೇಳ್ರಿ ಅವಂಗ ಅಂದಿಟ್ಟೆ.
ಏ ಗಪ್ರಿ ಮೇಡಮ್.
ಖುಷಿ ರೀ ಅವನ ಬಗ್ಗೆ ಹೋಗ್.
ಏ ಯಾವಾರ ಮುಗ್ಯಾಕ ಬಂದೆ ಸುಮ್ಮನೆ.
ಅಯ್ಯ ಇದೆಂತ ಖುಷಿನಪ್ಪ.
ಏ ಸುಮ್ಮನೆ ಅವ.
ಹೊಗಳಾಕೇನ್ ದಾಡಿ ಬಿಡ್ರಿ ನೋಡ್ರಿ.
ತೇರಾ ಬಾಪ್ ಮೈ ಹೂಂ ಸಮಜ್ ಲೇ.
ಏ ಹಿಂದಿನ ಮಾತಾಡ್ತಾನ, ಹಿಂದಿನ ಮಾತಾಡ್ತಾನ.
ಅಯ್ಯೋ
ಅಕ್ಕ ಬಾರು ಹೊಗಳಕುಂತಾರ, ನನಗೆ ಭಾಳ ಕೆಟ್ಟ ಇಷ್ಟ ಅದು.
ಅಷ್ಟು ಚಂದ ಅದೀನಿ.
ಬಾಳ ಚಂದ.
ಎಷ್ಟು
ಏ ಲಾಸ್ಟ್ ನೋಡ್ರಿ, ಎಲ್ಲಾ ಸ್ಟಾರ್ಗಳು ನಿಮ್ ಮುಂದೆ ಜೀರೋ ನೋಡ್ರಿ,
ಹ್ಮ್ ಅಷ್ಟ್ ಚಂದ ಅದಿ.
ಜೀರೋ
ಯಾ ಏ ಏ ಬರ್ರಿ ಏ ಇನ್ನು
ಜೀರೋ ನೋಡ್ರಿ ಒಟ್ಟ. ಏನ್ರಿ ಏನ್ ಹಂಗ್ಯಾಕ್ ಮಾಡತ್ರಿ?
ಏ ತೋರ್ಲಿ ಒಯ್ರಿ, ಏ ಫ್ರೀ ಒಳಗ್ ಒಯ್ರಿ, ಆ ಬಾ ಒಯ್ರಿ.
ಅಯ್ಯೋ ಏ ಇಲ್ಗಬ್ರಿ ಮೇಡಮ್ ರೀ, ಮೇಡಮ್ ಇಲ್ಗಬ್ರಿ.
ಇವ್ ಫ್ರೀ ಒಳಗ.
ಹಬ್ಬ ಮಾಡ್ಕರ್ರಿ, ಹಬ್ಬ ಮಾಡ್ಕೇತಿರ್ಲಿ. ಒಯ್ಲೆ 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 ಏ
ಏ
ಬಾಳ ಚಂದ ನೀವು
ಒಯ್ರ್ಲೆ ಒಯ್ರ್ಲೆ.
ಎಲ್ಲಿ ಮೇಡಮ್?
ಬಾಳ
ಏ ನಿನ್ನ ಅರ್ಧಾಳ್ ತಂದ.
ಅಲ್ಲ ಅಕ್ಕನು ಚಂದ ಅಕ್ಕ ನೀವು ಹೀರೋಯಿನ್.
ಏ ಏ ಅವರು ರಗಡ್ ಚಂದ, ಗಂಡಸರ್ ನಟ್ಟ ಕಾಯ್ಬೇಕ, ಹೆಣ್ಮಕ್ಳನ್ನಿಲ್ಲ.
ಏ ಒಯ್ರ್ಲೆ, ಏ ಮಸ್ತ್, ಏ ಭಾರಿ ಹೊಗಳಿದ್ರಿ ನನ್ನ.
ಏ
ಫ್ರೀ ಒಳಗ್ ಒಯ್ರಿ, ಫ್ರೀ ಒಳಗ್ ಒಯ್ರಿ.
ಏ ಹೌದ್ರಿ ನೋಡು ಇವ್ನ ಮ್ಯಾಲೆ ಹೌದ್ರಿ.
ಅಡಿಗೆ ಮಾಡ್ದೆ ಕರೆಯೋದ್ ಮರಿ ಮಾಡ್ರಿ. ಸ್ವಲ್ಪ ನನ್ ಸಲ ಒಂದ್ ನಲ್ಲಿ ಮೂಳೆ ಎರಡ್ ಮೂರು ತೆಗೆದಿಡ್ರಿ.
ಏ ನೀ ಅದ್ರ ಕಾಳಜಿ ಬಿಡ ಮೇಡಮ್, ಪ್ಲೀಸ್ ರೀ, ನೀವು ಬರ್ಬೇಕ್ರಿ
ಹಾ
ಊಟಕ್ಕೆ ಬರ್ಬೇಕ್ರಿ ಅಕ್ಕ.
ಊಟಕ್ರಿ,
ಹಾ
ಹಾ
ಊಟಕ್ಕೆ ನೀವು ಬರ್ಬೇಕ್ರಿ,
ದಯವಿಟ್ಟು.
ಬರ್ತೀವಿ ಬರ್ತೀವಿ
ಹಾ ಈ
ಬರ್ಬೇಕ್ರಿ.
ಬರ್ತೀವಿ ಬರ್ತೀವಿ.
ನಿಮ್ ಕಾಲ ಅಂತ ತಿಳ್ಕೊರಿ.
ಏ ಇಲ್ಲ
ಏ ರಾಜ್
ಹೋಗಿ ಬರ್ತೀರಿ ಅಕ್ಕ.
ಹಾ ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ.
ಆಡ ಆಡ ಮರಿ ಕಟ್ಕೊಂಡಿದ್ಯಪ್ಪ.
ಹಾಂ, ಯಾರು ಕೈ ಕೊಟ್ರಿ ನೀವು?
ಏ ಅದು ಯಾರಿಗೇನ್ ಕೇಳೋಕೈತಿ, ತಗೊಂಡ್ ಹೋಗ್ಲಿ.
ಇರ್ಲಿ ಹೇಳಯ್ಯಪ್ಪ, ಒಯ್ಲಿ ಒಯ್ಲಿ ಒಯ್ಲಿ.
ಹಾಂ, ಏ ಮತ್ತೆ ಮೇಸಾವನ ಮೇವ್ತಾನ ಹಾಕವನ ಯಾರ ಕೈ ಕೊಟ್ರಿ ನೀವು?
ಯಪ್ಪ ಅವರು ವಿಷ್ಣುವರ್ಧನ
ಓ
ಹಾಂ ಹಾಂ,
ರಾಜ್ಕುಮಾರ್ ಅಂತೆಲ್ಲ ಅಂದ್ರ.
ಯಪ್ಪ ಮತ್ತೆ ಎಷ್ಟಂತ ಏ ಯಪ್ಪ.
ಏನ ನಿಮ್ಮ ನಿಮ್ಮನ್ನು ನೋಡ ಏನ. ಏನ?